ಹೋರಾಟ ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಎಲ್ಲಿವರೆಗೆ ಹೋರಾಟ? ಗೌಡ್ರಿಗೆ, ಸಮರಸಿಂಹ ಟಿ ಎ ನಾರಾಯಣ್ ಗೌಡ್ರಿಗೆ.
कैसा लग रहा?
ಬೆಳಗಾವಿ ಕನಗಲ ಅಂತ ಬಹಳ ದೊಡ್ಡ ಮುಖ್ಯವಾದಂತದ್ದು. ನಮ್ಮ ಜಿಲ್ಲೆಗೆ ನಮ್ ನಮ್ಮ ನೀರನ್ನ ನಮ್ಮ ಜಿಲ್ಲೆಯವ್ರು ಕೊಟ್ರೆ ಅಲ್ಲಿಯ ಆ ಭಾಗದ ಕಾರ್ಖಾನೆಗಳು, ಆ ಭಾಗದ ಉದ್ಯಮಗಳು ನಮ್ಮ ಜಿಲ್ಲೆಗೆ ಬಂದು ಅಂದ್ರೆ ನಮ್ಮ ಜಿಲ್ಲೆಯ ಯುವಕರುಗಳಿಗೆ ಉದ್ಯೋಗ ಅವಕಾಶ ಸಿಗ್ತದೆ. ನಾವೇನು ವಿರೋಧ ಮಾಡ್ತಾ ಇಲ್ಲ ಸರ್. ಏನಾಗುತ್ತೆ, ನಮ್ಮಲ್ಲಿ ಕುಡಿಯೋ ನೀರಿಗೆ ಬಹಳ ತೊಂದರೆ ಆಗ್ತದೆ ಸರ್. ನೀವು ಮಾರ್ಚ್, ಏಪ್ರಿಲ್, ಮೇದೊಳಗ ನೀವು ಹಿರಿಯ ನೀರಾವರಿ ಇಲಾಖೆ ಅಧಿಕಾರಿಗಳ ಬೇಕಾದ್ರೆ ಒಂದು ಮೀಟಿಂಗ್ ಕರೆದು ನೀವು ಮಾತಾಡ್ಬೋದು. ಕುಡಿ ಬೆಳಗಾವಿ ನಗರ ಸಂಪೂರ್ಣ ಅವಲಂಬಿತ ಹಿಡಕಲ್ ಡ್ಯಾಮ್ ಮೇಲೆ ಇದೆ ಮತ್ತು ರಾಕಸ್ಕೊಪ್ಪ ಇದ್ರ ಮೇಲೆ ಇದೆ. ಬಹಳಷ್ಟು ತೊಂದರೆಯನ್ನ ಅನುಭವಿಸ್ಬೇಕಾಗತ್ತೆ ಸರ್.
ನಿಮ್ಮ ಏನು ಎಕ್ಸಾಕ್ಟ್ ತಕರಾರಿದೆ ಗೊತ್ತಾಗಿದೆ ನನಗೆ.
ಹಾ
ಸೊ ಆ ಪಾಯಿಂಟಿಗೆ ಸಂಬಂಧಪಟ್ಟಾಗೆ ನಾವೊಂದು ಇಂಟರ್ನಲ್ ಚರ್ಚೆ ಮಾಡ್ತೀವಿ, ಆಮೇಲೆ ಬಂದು ಸ್ಪಷ್ಟೀಕರಣ ಕೊಡ್ತೀವಿ.
ಸರ್, ಸಿಟಿ ಒಳಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಎಲ್ಲ ಕಡೆ ಕೊಡ್ದಿಲ್ಲ ಅಂತ ಭಾಳಷ್ಟು ಏರಿಯಾ ಒಳಗೆ ಕೊಡಂಗಿಲ್ಲ.
ಇಲ್ಲ, ಅದು ಎಲ್ ಎನ್ ಟಿ ವರ್ಕ್ ಇನ್ನೂ ನಡೀತಾ ಇದೆ ಅಲ್ವಾ? ನಾನು ನಾನು ಬಂದ ನಂತರ, ಡಿ ಸಿ ಆದ ನಂತರ ಆ Lakshmi tech water treatment plant ಅದೆಲ್ಲ ನಾವೀಗ ಬೇಗ ಬೇಗ ಮಾಡ್ತಾ ಇದ್ದೀವಿ.
ಸರ್
ಇನ್ನೂ ಡಿಸ್ಟ್ರಿಬ್ಯೂಷನ್ ಲೈನ್ ಮಾಡಬೇಕು, ಅದನ್ನು ಮಾಡಿಸ್ತೀವಿ.
ಸರ್, ಆದ್ರೂ ಸುಧಾ ಸರ್, ಮೊದಲಿಂದ ನಾಲ್ಕು ದಿವಸಕ್ಕೆ ಒಂದ್ಸಲ ಕುಡಿಯೋ ನೀರು ಬರ್ತಾವೆ. ಅದು ಅದ್ರಾಗ ಏನು.
ಇಲ್ಲ.
ಮಾಡೋಣ. ಏನು ಬೆಳಗಾವಿ ಜಿಲ್ಲೆಯ ನಮ್ಮೆಲ್ಲರ ನಾರಿಮಿಡಿತವಾಗಿರುವಂತ ಹಿಡಕಲ್ ಜಲಾಶಯ ಸಂಪೂರ್ಣವಾಗಿ ಬೆಳಗಾವಿಯ ಅರ್ಧಕ್ಕಿಂತನೂ ಹೆಚ್ಚು ತಾಲೂಕು ಕೇಂದ್ರಗಳಲ್ಲಿ ಮತ್ತು ಬೆಳಗಾವಿ ನಗರಕ್ಕ ಸಂಪೂರ್ಣವಾಗಿ ಕುಡಿಯುವ ನೀರಿನ ಜ ಕುಡಿಯುವ ನೀರಿನ ಜನರು ಅದ್ರ ಮೇಲೆನೆ ಅವಲಂಬಿತರಾಗಿದ್ದಾರೆ. ಆದ್ರೆ ಇವತ್ತು ಪಕ್ಕದ ಧಾರವಾಡ ಜಿಲ್ಲೆಗೆ ಒಂದು ಕೈಗಾರಿಕಾ ಪ್ರದೇಶವನ್ನ ನೆಪಕ್ಕಿಟ್ಕೊಂಡು ಯಾವುದೋ ಒಂದು ದೊಡ್ಡ ಕಂಪನಿಯ ಒಂದು ಕಂಪನಿಗೆ ಸರ್ಕಾರನೋ ಅಥವಾ ಸಚಿವರುಗಳು ಅದಕ್ಕೆ ಒಂದು ಆಮಿಷ ಒಳಗ ಒಳಗಡ್ಡು ಸರ್ ಏನು ಪ್ರತಿ ವರ್ಷ ನಾಲ್ಕು ಟಿ ಎಂ ಸಿ, ಐದು ಟಿ ಎಂ ಸಿ ಅಂತ ಹೇಳಿ ಹಿಡಕಲ್ ಜಲಾಶಯದಿಂದ ನೀರನ್ನ ಕೊಟ್ಟು ನಮ್ಮ ಸಾರ್ವಜನಿಕರಿಗೆ, ನಮ್ಮ ಬೆಳಗಾವಿ ಜಿಲ್ಲೆ ಜನತೆಗೆ ಬಹಳಷ್ಟು ಇದರಿಂದ ತೊಂದರೆಗಳಾಗ್ತಾ ಇದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯನ ಮಾಡ್ಕೊಂಡಿದೀವಿ. ಏನು ಬೆಳಗಾವಿ ಸಾಗ ಈಗ ನವಿಲ್ ತೀರ್ಥ ಡ್ಯಾಮ್ ದಿಂದ ನಾವು ಆ ನೀರನ್ನ ಹುಬ್ಬಳ್ಳಿ, ಧಾರವಾಡ, ಗದಗ್, ನವಲ್ಗುಂದ್, ನರಗುಂದವರೆಗೂ ಕೂಡ ನಾವು ಅದನ್ನ ನಮ್ಮ ಜಿಲ್ಲೆಯ ನವಿಲ್ ತೀರ್ಥ ಡ್ಯಾಮ್ ದಿಂದನೂ ಅಲ್ಲಿ ಹೋಗ್ತಾ ಇದೆ. ಆದ್ರೆ ಈಗ ಬೆಳಗಾವಿ ಜಿಲ್ಲೆಯ ಹಿಡಕಲ್ ಡ್ಯಾಮ್ ದಿಂದನೂ ಮತ್ತೆ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರನ್ನು ಕೊಡೋದ್ರಿಂದ ಎಲ್ಲೋ ಒಂದು ದೊಡ್ಡ ಸಮಸ್ಯೆಗೆ ಬೆಳಗಾವಿ ಜಿಲ್ಲೆ ಒಳಗಾಗ್ತದೆ ಅಂತ ಹೇಳ್ತೇವೆ. ಆ ಕಾರಣಕ್ಕೆ ನಾವು ಇವತ್ತು ಜಿಲ್ಲಾಡಳಿತ ಮುಖಾಂತರ ಜಿಲ್ಲಾಡಳಿತಕ್ಕೆ ಒತ್ತಾಯನ ಮಾಡ್ತಾ ಇದೀವಿ, ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ನೀವೇನಾದ್ರೂ ತಕ್ಷಣವೇ ಆ ಕಾಮಗಾರಿಯನ್ನ ನಿಲ್ಲಿಸದೆ ಹೋದಲ್ಲಿ ಮುಂದಿನ ದಿನದಲ್ಲಿ ದೊಡ್ಡ ದಿನ ದೊಡ್ಡ ರೀತಿಯ ಹೋರಾಟವನ್ನ ಜಿಲ್ಲಾಡಳಿತ ಎದುರಿಸಬೇಕಾಗತ್ತೆ.
ಇದು ಹೋರಾಟ ಯಾವ ಸ್ವರೂಪವನ್ನ ತಗೋತದೆ ಅನ್ನೋದು ಹೇಳಕ್ ಬರೋದಿಲ್ಲ. ನಾವೆಲ್ಲ ಕೂಡ ಬೆಳಗಾವಿಯ ಜಿಲ್ಲೆಯ ಜನತೆ, ಎಲ್ಲಾ ಸಂಘಟನೆಯವರು ಕೂಡ ನಮಗ್ ಬೆಂಬಲಕ್ಕೆ ನಿಂತಿದ್ದಾರೆ. ಈ ಹೋರಾಟದ ಸ್ವರೂಪ ಬದಲಾವಣೆ ಆಗಿ ಜೈಲು ಬರೋ ಪರಿಸ್ಥಿತಿನೂ ಎದುರ್ಬೇಕ ಎದುರಾಗ ಎದುರಾಗ್ಬೇಕಾಗತ್ತೆ. ಅದಕ್ಕೆ ತಕ್ಷಣವೇ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಆ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸೂಕ್ತವಾದಂತ ಕ್ರಮವನ್ನ ತಗೊಳ್ಬೇಕು ಅಂತ ಒತ್ತಾಯ ಮಾಡ್ತಾ ಇದೀವಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R ನ್ಯೂಸ್ ಕನ್ನಡ.